ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಶುಕ್ರವಾರದಿಂದ ಬ್ಲಾಗ್ಸ್ನ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಬ್ಯುಸಿ, ಹಾಗಾಗಿ ಬ್ಲಾಗ್ನ ಹಾಕೋದಕ್ಕಾಗ್ತಾ ಇಲ್ಲ. ಸೊ ಒಂದು ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬ್ಲಾಗ್ಗಳನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ಒಂದು ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಶನಿವಾರ ಎರಡೂ ದಿವಸದ್ದು ಬ್ಲಾಗ್ ಇರುತ್ತೆ. ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತೊಗೊಂಡಿರೋದಷ್ಟೇ. ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಇವತ್ತು ಶುಕ್ರವಾರ. ಸೊ ಬೆಳಗ್ಗೆಯಿಂದ ಕೆಲಸ ಶುರುವಾಗಿದೆ ನಂದು. ಸೊ ಹಬ್ಬದ ಕೆಲಸ ನಿನ್ನೆಯಿಂದ ಫುಲ್ ಬ್ಯುಸಿ. ಬ್ಲಾಗೆಲ್ಲ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಸೊ ಇವತ್ತು ಕೂಡ ಒಂದಷ್ಟು ಕೆಲಸಗಳನ್ನ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಅದನ್ನು ಇವತ್ತೆಲ್ಲ ಕಂಪ್ಲೀಟಾಗಿ ಮುಗಿಸ್ಲೇಬೇಕು. ದಿನ ನಾಳೆ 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 ಅಂತ ಕೂತ್ಕೊಂಡ್ರೆ ಖಂಡಿತ ಹಬ್ಬದ ಹಿಂದಿನ ದಿವಸದವರೆಗೂ ಮಾಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಎರಡು ದಿವಸದಿಂದ ಎಕ್ಸಸೈಸ್ ಸ್ಕಿಪ್ ಮಾಡಿದ್ದೀನಿ. ಮಾಡೋಕ್ಕಾಗ್ತಾಯಿಲ್ಲ 2 ದಿವಸದಿಂದ, ಯಾಕೆಂದರೆ ಅಷ್ಟು ಕೆಲಸ ಇದೆ ಬೆಳಗ್ಗೆ ಎದ್ದಾಗಲಿಂದ. ನೋಡಿ, ಇವಾಗ ಸುಜಿತ್ಗೆ ರಾಗಿ ರೊಟ್ಟಿ ಮಾಡಿಡಬೇಕು, ಟೊಮೊಟೊ ಬಾತು, ಆಮೇಲೆ ಮೊಸರು ಬಜ್ಜಿ, ಮೊಳಕೆ ಹುರುಳಿಕಾಳು ಸಾಂಬಾರು, ಜೊತೆಗೆ ನನಗೆ ರಾಗಿ ಮಾಲ್ಟು, ಎಲ್ಲ ಒಂದು ಕಡೆಯಿಂದ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಬೆಳಗ್ಗೆಯಿಂದ ಒಂದು 2-3 ಥರ ಮಾಡಿದ್ದಾಯಿತು. ಸೊ ಎಲ್ಲ ರೆಡಿ ಮಾಡಿದ್ದಾಯಿತು. ಈಗ ಕಿಚನ್ ಕ್ಲೀನ್ ಮಾಡಬೇಕು. ಎಲ್ಲ ಆಚೆಗೆ ಹಾಕ್ಬಿಟ್ಟಿದ್ದೀನಿ ಕ್ಲೀನ್ ಮಾಡೋಕ್ಕೆ, ಇನ್ನೊಂದಷ್ಟಿದೆ. ಇವಾಗ ಸುಜಿತ್ಗೆ ಒಂದು ರಾಗಿ ರೊಟ್ಟಿ ಮಾಡಿಕೊಟ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಈ ಕೆಳಗಡೆ ಫ್ಲೋರ್ ಏನಿದೆ ಇದೆಲ್ಲ ಸ್ಕ್ರೀನ್ಗಳೆಲ್ಲ ಆಲ್ರೆಡಿ ವಾಶ್ ಆಗ್ತಾ ಇದೆ. ಮೇಲ್ಗಡೆ ಫ್ಲೋರ್ದೆಲ್ಲ ಮುಗಿಸ್ಬಿಟ್ಟಿದ್ದೀನಿ ನಿನ್ನೆನೆ. ಇವತ್ತು ಇದು ಹಾಲ್ ಫುಲ್ಲಾಗಿ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸುಜಿತು ತಿಂಡಿ ತಿಂತಿದ್ದಾನೆ, ಟೊಮೊಟೊ ಬಾತು, ರಾಗಿ ರೊಟ್ಟಿ ಒಂದು ಪ್ರಿಪೇರ್ ಮಾಡಿದ್ರೆ ಸ್ಕೂಲ್ಗೆ ಇವತ್ತಿನ ಕೆಲಸ, ತಿಂಡಿ ಕೆಲಸ ಮುಗಿಯುತ್ತೆ.
ನನ್ನ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಬ್ಯುಸಿ, ಎಷ್ಟು ಕೆಲಸ ಮಾಡಿ ಮಾಡಿ ಒಡ್ಡಿ ಥರ ಆಗ್ಬಿಟ್ಟಿದ್ದೀನಿ ಅಂತ. ಸೊ ಇವತ್ತು ನೋಡಿ, ಒಂದು ಕಡೆ ರಾಗಿ ರೊಟ್ಟಿ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸುಜಿತ್ಗೆ ಸಾಮಾನ್ಯವಾಗಿ ಶುಕ್ರವಾರ ರಾಗಿ ಡಿಶಸ್ನ ಹೇಳಿರ್ತಾರೆ, ಹಾಗಾಗಿ ಮಸಾಲ ರಾಗಿ ರೊಟ್ಟಿನ ಒಂದೇ ಒಂದು ಮಾಡಿಕೊಡ್ತಾ ಇದ್ದೀನಿ. ಜೊತೆಗೆ ನನಗೊಂದು ಮಾಡ್ಕೊಂಬಿಡ್ತೀನಿ. ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಕೂಡ ಸೈಡಲ್ಲಿ ಮಾಡಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಕಡೆ ಹೇಗೆ ಅಂದರೆ, ಸಾಂಬಾರು ಆದಮೇಲೆ ಅದನ್ನು ಬಸ್ದುಬಿಟ್ಟು ತೆಂಗಿನಕಾಯಿ ತುರಿ ಸೇರಿಸ್ತೀವಿ. ಅಂದರೆ ಮುದ್ದೆ ಜೊತೆಗೆ ಕಾಳಿಗೆ ಸ್ವಲ್ಪ ತಕ್ಕೊಂಬಿಟ್ಟು ಎಷ್ಟು ಬೇಕಷ್ಟು ಹಸಿ ತೆಂಗಿನಕಾಯಿ ತುರಿನ ಮಿಕ್ಸ್ ಮಾಡಿಕೊಂಡು ಕಾಳು ಸೈಡಲ್ಲಿ ಊಟಕ್ಕಂತ ಇಟ್ಕೋತೀವಿ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಅದು ಅತ್ತೆ ಹೇಳ್ಕೊಡ್ತಿದ್ದಂಥ ರೆಸಿಪಿ ಅದು. ಇನ್ನು ಎಲ್ಲ ಕೆಲಸಗಳು one by one one by one start ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಮುಗಿಸ್ತಾ ಬಂದಿದ್ದೀನಿ ಕೆಲಸ.
ಇವತ್ತು ನಾನು ಶೇರ್ ಮಾಡ್ತಾ ಇರೋದು ಭಾನುವಾರ. ಸೊ ಭಾನುವಾರನೂ ಕೂಡ ಒಂದಷ್ಟು ಕೆಲಸಗಳು. ಶುಕ್ರವಾರ ಅಂದರೆ ಮನೆ ಕೆಲಸನೇ ಬಂಡಿ ಇರುತ್ತೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಹಬ್ಬದ ಕೆಲಸ ಅಂದರೆ ಇನ್ನೂ ಕೆಲಸ ಜಾಸ್ತಿ.
ತೊಳೆದಿದ್ದಾಯಿತು. ಇವಾಗ ಈರುಳ್ಳಿ ಬುಟ್ಟಿಗೆ ಈರುಳ್ಳಿನ ಜೋಡಿಸ್ಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಇವತ್ತು ತಿಂಡಿ ನೋಡಿದ್ರಲ್ಲ, ಟೊಮೊಟೊ ಬಾತ್ ಮಾಡಿದ್ದೀನಿ.
ಇಲ್ಲ, ಕರೆಂಟು ಹೋಗಿರೋದು ಇನ್ನೂ ಬಂದಿಲ್ಲ. ಇನ್ನೊಂದು ಬ್ಯಾಚು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿರೋದು ಅದು ಹಂಗೆ ಇದೆ, ಅದು ಕೂಡ ಒಣಗಾಕ್ಬೇಕು, ಒಂದ್ಸಲ ಜಾಲಿಸ್ಬಿಟ್ಟು ಹಾಕಬೇಕು. ಸೊ ಸಾಕಾಗೋಯ್ತು ನಿನ್ನೆಯಿಂದ, ಇನ್ನೂ ಕೂಡ ಕೆಲಸ ಮುಗ್ದಿಲ್ಲ, ಈಗ ಸ್ಟಾರ್ಟ್ ಮಾಡಬೇಕು. ಇನ್ನು ಅಡುಗೆ ಮಾಡಿಕೊಂಡು ಕಿಟಕಿಗಳು ವಾಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈರುಳ್ಳಿ ಬುಟ್ಟಿ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇದು ಯಾವುದಾದ್ರೂ ಬಟ್ಟೆ ಬ್ಯಾಗ್ ಇರುತ್ತೆ ನೋಡಿ, ಈ ಥರ ವೇಸ್ಟೇಜ್ ಏನಾದರೂ ಇರುತ್ತಲ್ಲ, ಇದನ್ನು ಕಟ್ ಮಾಡಿ ಇವೆಲ್ಲ ಈ ಥರದ ಬಟ್ಟೆ ಬ್ಯಾಗ್ ಎಷ್ಟೊಂದು ಎಸ್ದುಬಿಟ್ಟಿದ್ದೀನಿ ನಾನು. ಈ ಥರದ್ದು ಏನು ಮಾಡ್ತೀನಿ ಅಂದರೆ ಕಟ್ ಮಾಡಿ ಈ ತಳಕ್ಕೆ ಹಾಕೋತೀನಿ. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಈರುಳ್ಳಿ ಹಾಕಿದಾಗ ಸಿಪ್ಪೆ ಒಣಗ್ತಾ ಇರುತ್ತೆ ನೋಡಿ, ಅದು ಎಲ್ಲ ನೆಲದ ಮೇಲೆ ಸುರಿದು ಸುರಿದು ಗಲೀಜಾಗ್ತಾ ಇರುತ್ತೆ. ಈ ಥರ ಏನಾದರೂ ವೇಸ್ಟ್ ಬಟ್ಟೆ ಬ್ಯಾಗ್ಗಳಿದ್ರೆ ಇದನ್ನು ಅಷ್ಟೇ. ಈಗ ಎಣ್ಣೆ ಕ್ಯಾನ್ ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಇದೆ ನೋಡಿ, ಅದನ್ನು ತೊಳೆದಿಟ್ಟಿದ್ದೀನಿ. ಅದ್ರ ಕೆಳಗೂ ಒಂದು ಬ್ಯಾಗ್ ಇತ್ತು, ಈ ಥರ ಹರಿದೋಗಿರೋಂಥದ್ದು ಬ್ಯಾಗ್, ಅದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಹಾಕಿದ್ದೀನಿ. ಇವಾಗ ಇದಕ್ಕೆ ಹಾಕೋಬೇಕು.
ಸೊ ಹಬ್ಬ ಅಂತ ಬಂದಮೇಲೆ ಏನೂ ಬಿಡೋದಿಲ್ಲ ನಾನಂತೂ, ಎಲ್ಲ ಕ್ಲೀನಿಂಗು, ಈರುಳ್ಳಿ ಬುಟ್ಟಿಯಿಂದ ಹಿಡಿದು ಎಲ್ಲನೂ ಕ್ಲೀನ್ ಆಗಬೇಕು ನನಗೆ. ಸೊ ಹಂಗಾಗಿ ಇಷ್ಟು ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಬೇಕು, ಜೊತೆಗೆ ಕಿಚನ್ನಲ್ಲಿ ಡೈನಿಂಗ್ ಹಾಲಲ್ಲಿರೋಂಥ ಟೈಲ್ಸ್ ಎಲ್ಲನೂ ಕ್ಲೀನ್ ಮಾಡಬೇಕು, ಮನೆ ಮುಂಭಾಗದಲ್ಲಿರುವಂತಹ ಗ್ರಾನೈಟ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಜೊತೆಗೆ ಟೆರೆಸ್ ಕ್ಲೀನ್ ಮಾಡಬೇಕು, ಮತ್ತು ಹೊರಗಡೆ ಇರೋಂಥದ್ದು ಎಲ್ಲವೂ ಕೂಡ ಡಿಸೈನ್ಗೆ ಅಂತ ಹಾಕಿರೋದು ಎಲ್ಲ ಗ್ಲಾಸಸ್ಸೇ ನಮ್ಮ ಮನೆಯಲ್ಲಿ. ಆ ಗ್ಲಾಸಸ್ ಉಜ್ಜೋದಿದೆ ನೋಡಿ, ನಿಜಾಗ್ಲೂ ಯಾರಿಗೂ ಬೇಡಪ್ಪ ಅದು, ಅಷ್ಟು ಹಿಂಸೆ ಆಗ್ತಿರುತ್ತೆ ಕ್ಲೀನ್ ಮಾಡೋದಕ್ಕೆ. ಹೊರಗಡೆ ಬಾಲ್ಕನಿ ಮತ್ತು ಟಾಪಲ್ಲಿ ಏನು ಡಿಸೈನ್ಗೆ ಹಾಕಿದ್ದಾರೆ ಅದೆಲ್ಲ ಗ್ಲಾಸಸ್ ಕ್ಲೀನ್ ಮಾಡಬೇಕು. ಅದ್ರ ಜೊತೆಗೆ ಸ್ಕ್ರೀನ್ಗಳೆಲ್ಲ ಹೇಳಿದ್ನಲ್ಲ ಮುಗಿಸಿದ್ದೀನಿ, ಅದೆಲ್ಲ ಮುಗಿದಿದೆ. ಕಿಚನ್ ಅಂತೂ ಪೂರ್ತಿ ಏನೂ ಕೆಲಸ ಇಲ್ದಿರೋ ಥರ ಮುಗಿಸಿದ್ದೀನಿ. ತೋರಿಸ್ತೀನಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಂಡೇ ಏನೇನೆಲ್ಲ ಮಾಡಿಕೊಂಡೆ ಅಂತ. ಆಲ್ಮೋಸ್ಟ್ ಎಲ್ಲನೂ ಮುಗಿತಾ ಬಂದಿದೆ. ಸೊ ಇಷ್ಟು ದೊಡ್ಡ ಮನೆ ಪಿನ್ ಟು ಪಿನ್ ಏನು ಬಿಡ್ದಿರ ಕ್ಲೀನ್ ಮಾಡಬೇಕು ಅಂದರೆ ತುಂಬ ಕಷ್ಟ, ಅದರಲ್ಲೂ ಒಬ್ಬಳು. ಸೊ ಹಾಗಾಗಿನೇ ನಾನು ತಿಂಗಳಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀನಿ. ಮೇಯ್ನಾಗಿ ಫಸ್ಟು ರೂಮ್ಗಳನ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ, ಬಟ್ಟೆಗಳು ಬೇಡದೇ ಇರೋ ಬಟ್ಟೆಗಳು. ಸೊ ಮೇಯ್ನಾಗಿ ಮೊದಲು ತೆಗೆಯೋದೇ ಅದು, ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ತೆಗೆದು ಗಂಟು ಕಟ್ಟಿ ಹೊರಗೆ ಹಾಕ್ಬಿಡೋದು. ಆಮೇಲೆಲ್ಲ ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆಗಳೆಲ್ಲ ನೀಟಾಗಿ ಮಡ್ಚ್ಕೊಂಡು ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಜೋಡಿಸ್ಕೊಬಿಡ್ತೀನಿ. ಅದಾದ ನಂತರ ಈ ಥರ ಕೆಲಸಗಳು.
ಮೇಯ್ನಾಗಿ ದೊಡ್ಡ ಕೆಲಸ ನಮ್ಮ ಮನೆಯಲ್ಲಿ ಅಂತಂದರೆ ಕಿಚನ್ನು ಜೊತೆಗೆ ಸ್ಕ್ರೀನ್ಗಳು ವಾಶ್ ಮಾಡೋದಿದೆ ನೋಡಿ, ಅದು ತುಂಬ ಜಾಸ್ತಿ ಕೆಲಸ ಅದು. ಸೊ ಯಾಕೆಂದರೆ ತುಂಬ ಸ್ಕ್ರೀನ್ಗಳಿರೋದ್ರಿಂದ ಕೈಯಲ್ಲಿ ವಾಶ್ ಮಾಡ್ತೀನಿ ಅಂದರೆ ಖಂಡಿತ ಆಗಲ್ಲ. ಇನ್ನೊಂದೇನು ಅಂತಂದರೆ ಅದರಲ್ಲಿ ಒಂದು ರಿಂಗ್ಸ್ ಕೊಟ್ಟಿರ್ತಾರೆ ನೋಡಿ, ಅದೆಲ್ಲ ತೆಗೆದು ವಾಶ್ಗೆ ಹಾಕಿ ಮತ್ತೆ ಆ ಕಂಬಿಗಳನ್ನೆಲ್ಲ ಒರೆಸಿ ಮತ್ತೆ ಅದನ್ನು ಫಿಟ್ ಮಾಡಿ, ಅದೇನು ರಿಂಗ್ಸ್ ಇರುತ್ತೆ ಮತ್ತೆ ಸ್ಕ್ರೀನ್ಗೆ ಹಾಕಿ ಮತ್ತೆ ನೇತಾಕಿ, ಯಪ್ಪಾ ಎಷ್ಟು ಕೆಲಸ ಅಂದರೆ ನಿಜ ಬೇಜಾರಾಗೋಗ್ಬಿಡುತ್ತೆ. ಸೊ ನೋಡಿ, ಈರುಳ್ಳಿ ಬುಟ್ಟಿ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮತ್ತು ನೀಟಾಗಿ ಅದನ್ನೆಲ್ಲ ಗುಡಿಸಿ ಸಿಪ್ಪೆ ಎಲ್ಲ ಎತ್ತಾಕ್ತೆ. ಸೊ ನಾನು ಹೇಗೆ ಅಂತಂದರೆ ಹಬ್ಬ ಅಂತ ಬಂದಾಗ ಬಾಕ್ಸ್ಗಳನ್ನ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ಖಾಲಿಯಾಗಿರೋವೆಲ್ಲ ಏನು ಮಾಡ್ತೀನಿ, ಬಾಕ್ಸ್ಗಳು ತೊಳಿತೀನಿ, ಕ್ಲೀನ್ ಮಾಡಲ್ಲ ಅಂತಲ್ಲ. ಅಂದರೆ ಆವಾಗಿಂದ ಆವಾಗಲೇ ಖಾಲಿಯಾಗಿರೋಂಥ ಬಾಕ್ಸ್ಗಳನ್ನ ವಾಶ್ ಮಾಡ್ದಲೇ ತುಂಬಲ್ಲ ನಾನು ಯಾವಾಗಲೂ ಅಷ್ಟೇ. ಅದೇ ಯಾವುದೇ ಬಾಕ್ಸ್ ಆಗಿರ್ಬೋದು, ಇವಾಗ ನಾನು ತುಂಬ್ತಾ ಇರೋಂಥದ್ದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತುಂಬಿಟ್ಕೋತಾ ಇದ್ದೀನಿ. ಯಾವುದೇ ಬಾಕ್ಸ್ ಆದರೂ ಅಷ್ಟೇ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಜೊತೆಗೆ ಅಕ್ಕಿ ತುಂಬಿಸಿರೋಂಥ ಬಾಕ್ಸು ಎಲ್ಲವೂ ಅಷ್ಟೇ. ನಾನು ಎಲ್ಲ ಖಾಲಿ ಆಗಿದ ತಕ್ಷಣ ಅದನ್ನು ವಾಶ್ ಮಾಡಿ ಇಟ್ಬಿಡ್ತೀನಿ, ವಾಶ್ ಮಾಡಿ ತುಂಬಿಟ್ಬಿಡ್ತೀನಿ. ಹಾಗಾಗಿ ನನಗೆ ಹಬ್ಬ ಹರಿದಿನಗಳಲ್ಲಿ ಅದೊಂದು ಸ್ವಲ್ಪ ರೇಜಿಗೆ ಕಡಿಮೆ ಆಗುತ್ತೆ. ಸೊ ನೀಟಾಗೂ ಇರುತ್ತೆ. ಯಾಕೆಂದರೆ ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಆ ಕೈಲಿ ಈ ಕೈಲಿ ಮುಟ್ತಾ ಇರ್ತೀವಿ, ಜಿಡ್ಡುಗಳಾಗ್ತಾ ಇರುತ್ತಲ್ವ. ಹಾಗಾಗಿ ಇದೊಂದು ನಾನು ಫಾಲೋ ಮಾಡ್ಕೊಂಬಂದಿದ್ದೀನಿ. ಸ್ವಲ್ಪ ಹಬ್ಬಗಳ ಟೈಮಲ್ಲಿ ರಿಸ್ಕ್ ಕಡಿಮೆ ಆಗುತ್ತೆ. ಇದೇನು ಕಬ್ಬಣದ್ದು ಮನೆ ಸುತ್ತಲೂ ಕವರಿಂಗ್ ಹಾಕ್ಸಿದ್ದೀವಿ, ಇದೆಲ್ಲ ಕ್ಲೀನಾಗಿದೆ. ಅದು ಒಬ್ಬರು ತಾತ ಬಂದಿದ್ದರು, ಎಲ್ಲ ಕ್ಲೀನ್ ಮಾಡಿಕೊಟ್ರು. ಆದರೂ ಅಷ್ಟೊಂದು ನೀಟಾಗಿ ನನಗೇನು ಅಂತ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ ಕ್ಲೀನ್ ಮಾಡಿರೋದು ತಾತ. It's okay ಅಂತ ಸುಮ್ಮನಾದೆ. ಇವಾಗ ಮೇಲ್ಗಡೆ ಕಿಟಕಿಗಳನ್ನೆಲ್ಲ ನಾನು ಬುಧವಾರ ಗುರುವಾರ ಕ್ಲೀನ್ ಮಾಡ್ಕೊಂಡಿರೋದನ್ನು ತೋರಿಸ್ದೆ. ಇವಾಗ ಶನಿವಾರ ಬೆಳಗ್ಗೆನೇ ಎದ್ದು ವಾರ ಎಲ್ಲ ಮುಗಿಸಿ ಅಡುಗೆ ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಟೈಮಿಗೆ ಕರೆಕ್ಟಾಗಂತೂ ಊಟ ಅಂತೂ ರೆಡಿ ಮಾಡಿಬಿಡ್ತೀನಿ. ಅದೆಷ್ಟೇ ಕೆಲಸ ಇರಲಿ 1:30ಗೆ ಪಕ್ಕಾ ಊಟ ರೆಡಿ ಇರುತ್ತೆ. ಸೊ <clears throat> ಅದನ್ನು ರೆಡಿ ಮಾಡಿಕೊಂಡು ಇವಾಗ ಆದಷ್ಟು ಕಿಟಕಿಗಳನ್ನ ವಾಶ್ ಮಾಡಿಬಿಡೋಣ ಕೆಳಗಡೆ ಅಂತ ಹೇಳ್ಬಿಟ್ಟು, ತುಂಬ ಕಿಟಕಿಗಳಿದೆ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಯಾವಾಗಲೂ ಅಷ್ಟೇ. ಇನ್ನು ಗೃಹ ಪ್ರವೇಶದಲ್ಲಿ ಆಲ್ರೆಡಿ ಒಂದು ಸಲ ಕ್ಲೀನ್ ಮಾಡಿಸಿದ್ರಿಂದ ಅಷ್ಟೊಂದೇನು ಧೂಳಾಗಿಲ್ಲ, ಪಟ ಪಟ ಅಂತ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಏನು ಅಂತಂದರೆ ಹಬ್ಬ ಅಂತ ಬಂದಮೇಲೆ ಎಲ್ಲನೂ ಕ್ಲೀನ್ ಮಾಡಲೇಬೇಕು. ಕಿಟಕಿಗಳು ಹಾಲಿಂದ ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವತ್ತು ಶನಿವಾರ. ಇವಾಗ ಮನೆಯವ್ರು ಕೂಡ ಎಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲ ಕಿತ್ಬಿಟ್ಟಿದ್ದೀವಿ ಸ್ನೇಹಿತರೆ, ಹಾಲು ಎಷ್ಟಿದೆ ಅಷ್ಟು ಏನೇನು ವಸ್ತು ಇದೆ ಎಲ್ಲ ತೆಗೆದ್ಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಈ ಮನೆಗೆ ಪೇಂಟ್ ಮಾಡಬೇಕಾದ್ರೆ ಎಲ್ಲ ಹೇಗೆ ತೆಗಿತೀವೋ ಆ ರೀತಿಯಾಗಿ ಎಲ್ಲ ತೆಗೆದು ಮನೆಯವರು ಎಲ್ಲ ಫೋಟೋಗಳೆಲ್ಲ ಧೂಳು ಹೊಡೆದು ಕೊಡ್ತಾ ಇದ್ದಾರೆ.
ಆಮೇಲೆ ಇದೇನಿದೆ ಫೋಟೋಗಳೆಲ್ಲ ಹಿಂಭಾಗದಲ್ಲಿ ಧೂಳೆಲ್ಲ ಕೂತಿರುತ್ತೆ ನೋಡಿ. ಸೊ ನಾವು ಏನೇ ಕ್ಲೀನ್ ಮಾಡಿದ್ರು ಎಲ್ಲ ಕ್ಲೀನ್ ಮಾಡಿ ನೋಡೋ ಅಷ್ಟರಲ್ಲಿ ಒಂದೆಷ್ಟು ಕಸ ಸುರಿದಿತ್ತು ಅಂತ ಅಂದರೆ ನಿಜವಾಗ್ಲೂ ಈ TV ಪೆನಾನಲ್ಲೇ ಒಂದು ರಾಶಿ ಇದೆ ತೆಗಿಯೋವಂಥದ್ದು. ನಮ್ಮ ಮನೆಯವ್ರು ಏನು ಮಾಡ್ತಿರ್ತಾರೆ ಅಂದರೆ ಎಲ್ಲ ಕಟ್ಟಿ ಕಟ್ಟಿ ಅದ್ರೊಳಗೆ ಹಾಕ್ತಾ ಇರ್ತಾರೆ. ನಂಗೆ ನಿಜ ಕೆಟ್ಟ ಕೋಪ ಬರ್ತಿರುತ್ತೆ. ಆ ಶೋ ಐಟಮ್ಸ್ ಏನಾದ್ರು ಜೋಡಿಸೋಣ ಅಂತ ಅದಿಟ್ಟು ಮಾಡಿಸ್ಕೊಂಡ್ರೆ ನಮ್ಮ ಮನೆಯವರು ಏನೇನು ಸಿಗುತ್ತೆ ಎಲ್ಲ ಇಟ್ಟಿರ್ತಾರೆ ಅದರಲ್ಲಿ. ಪೆನ್ನು, ಫೆಕ್ಸು, ಆಮೇಲೆ ಟೇಪು, ಏನೇನು ಸಿಗುತ್ತೆ ಎಲ್ಲ, ನಟ್ಟು ಬೋಲ್ಟು ಏನೇನು ಸಿಗುತ್ತೆ ಎಲ್ಲ ಇಟ್ಟಿರ್ತಾರೆ. ನಾನು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತಿರ್ತೀನಿ, ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಎಲ್ಲನೂ ಸಾಲಿಗೆ ಜೋಡಿಸ್ಬಿಡಿ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ. ಅದಕ್ಕೆ ನಗ್ತಾ ಇದ್ದಾರೆ ನೋಡಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು.
ಪೂಜೆ ಲೇಟ್
ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸ್ಟಾರ್ಟ್ ಮಾಡ್ತಾ ಇರೋ ಅಂಥದ್ದು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಹಾಲಿಂದು ಟೈಮು ಏನು ಅಂದ್ಕೊಂಡಿದ್ವಿ ಆ ಟೈಮಿಗೆ ಕರೆಕ್ಟಾಗಿ ಮುಗಿಸಿದ್ದೀವಿ ಇವತ್ತು. ಇನ್ನೇನು ಸುಜಿತ್ ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ, ಅದಕ್ಕೋಸ್ಕರ. ಸೊ ಹಾಲೆಲ್ಲ ನೀಟಾಗಿ ಕ್ಲೀನಾಗಿದೆ ಎಲ್ಲನೂ, ಪ್ರತಿಯೊಂದು ಸ್ವಿಚ್ ಬೋರ್ಡಿಂದ ಹಿಡಿದು ಪ್ರತಿಯೊಂದು. ಈ ಲ್ಯಾಡರ್ ಒಂದು ಇರಲಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು ನನಗೆ ಕ್ಲೀನ್ ಮಾಡೋದಕ್ಕೆ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಶನಿವಾರ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಶನಿವಾರ ಬೆಳಗ್ಗೆನೇ ಪೂಜೆ ಎಲ್ಲ ಮುಗ್ದೋಗಿದೆ, ನಿಮ್ಗೆ ಗೊತ್ತೇ ಇದೆ ನನ್ನ ರೆಗ್ಯುಲರ್ ಶನಿವಾರದ ರೋಟೀನ್ ಹೇಗಿರುತ್ತೆ ಅಂತ. ಸೊ ಪೂಜಾ ಬ್ಲಾಗ್ಸ್ ಏನು ಶೇರ್ ಮಾಡೋದಕ್ಕೆ ಹೋಗಿಲ್ಲ. ಪೂಜೆ ಎಲ್ಲ ಮುಗೀತು, ಇನ್ನೂ ಟಿಫನ್ ಆಗಿಲ್ಲ. ಟೈಮ್ ಬಂದು 9:30. ಸುಜಿತ್ನ ಸ್ಕೂಲಿಗೆ ಬಿಡೋಕೆ ಹೋಗಿದ್ದಾರೆ ಮನೆಯವರು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಶನಿಮಾತ್ಮನ ದೇವಸ್ಥಾನಕ್ಕೆ. ಅದಕ್ಕಿಂತ ಮುಂಚೆ ಒಂದು ರಿವ್ಯೂನ ಕೊಡಬೇಕು ಯಾವ್ದ್ರ ಬಗ್ಗೆ ಅಂತಂದರೆ, ನೋಡಿ ನಾನು ವೇರ್ ಮಾಡಿರೋ ಅಂಥ ಡ್ರೆಸ್ಸು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದನ್ನು ನಾನು ಸ್ಟಿಚ್ ಮಾಡಿಸಿರೋದು ಸ್ಯಾರಿನಲ್ಲಿ, ಆ್ಯಕ್ಚುಲಾಗಿ ಸ್ಯಾರಿನಲ್ಲಿ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಇದನ್ನು ಸ್ಟಿಚ್ ಮಾಡಿರೋ ಅಂಥದ್ದು ಹೆಗ್ಗೆರೆನಲ್ಲಿರುವಂತಹ ರೂಪಾ ಅವರು ಬೊಟಿಕ್ ಇಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ನನಗೆ ಸ್ಟಿಚ್ ಮಾಡಿಕೊಟ್ಟಿರೋ ಅಂಥದ್ದು. ಸೊ ತೋರಿಸ್ತೀನಿ ನೋಡಿ ಹೇಗೆ ಸ್ಟಿಚ್ ಮಾಡಿದ್ದಾರೆ ಏನು ಅಂತ, ಹೇಗೆ ಸ್ಟಿಚ್ ಮಾಡಿದ್ದಾರೆ ಏನು ಅಂತ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಾಗಿ ಸ್ಯಾರೀಸ್ ಎಲ್ಲ ನಾನು ವೇರ್ ಮಾಡಲ್ಲ, ಎಲ್ಲ ಸುಮ್ಮನೆ ಮೂಲೆಯಲ್ಲಿ ಇಟ್ಟಿದ್ದೆ. ಪ್ಲೈನ್ ಸ್ಯಾರಿಗಳು ಯಾವ್ದಕ್ಕನ ರೀಲ್ಸ್ಗೆ ಯಾವ್ದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹಾಗೆ ಇಟ್ಟಿದ್ದೆ. ಸೊ ಇವ್ರು ಪರಿಚಯ ಆದಮೇಲೆ ಮೇಡಮ್ ಹೊಸ ಹೊಸ ಪ್ಯಾಟರ್ನ್ಗಳನ್ನ ಸ್ಟಿಚ್ ಮಾಡಿಕೊಡ್ತೀನಿ, ವೇರ್ ಮಾಡಿ ನೋಡಿ ಅಂದರು. ಇದರಲ್ಲಿ ಬ್ಲ್ಯಾಕ್ ಒಂದು ಸ್ಟಿಚ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕಿಂತ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಇದನ್ನು ಫುಲ್ ಸ್ಲೀವ್ಸ್ ಇಡೋಕ್ಕೆ ಕೇಳಿದ್ದೆ, ಒಂದೇ ಥರ ಬೇಡ ಅಂತ ಈ ಥರ ಇಟ್ಟಿದ್ದಾರೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಂದು ಸ್ಯಾರಿನಲ್ಲಿ ಫುಲ್ ಸ್ಯಾರಿನಲ್ಲಿ ಈ ಥರ ಒಂದು ಡ್ರೆಸ್ಸಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ.
ಎಲ್ಲೋ ಇದ್ರು ಇಷ್ಟಕ್ಕ ಹೇಗೆ ಕಾಣಿಸ್ತಿದೆ ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ಈ ಥರ ಸ್ಲೀವ್ಸ್ನ ಅವರು ಡ್ರೆಸ್ಸಸ್ಗೆ ಇಡ್ತಾರಂತೆ, ಬ್ಲೌಸ್ಗೆ ಇಡ್ತಾರಂತೆ. ಸೊ ನೋಡೋಣ ಅಂತ ನನ್ನ ಡ್ರೆಸ್ಸಿಗೆ ಇಟ್ಟಿದ್ದಾರೆ. ಸೊ ನನಗೆ ಉದ್ದ ಸ್ಲೀವ್ಸ್ ಇಡಿ ಅಂತ ಹೇಳಿದ್ದೆ, ಬಟ್ಟೆ ಸಾಕಾಗಲಿಲ್ಲ ಅಂತ ಈ ಥರ ಇಟ್ಟಿದ್ದಾರೆ. ನಂಗೆ ಉದ್ದನೇ ಇಷ್ಟ ಇಷ್ಟ ಇಷ್ಟ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೀವ್ಯಾರಾದರೂ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ, ಸೊ ನೀವು ಯಾರಾದರೂ ಸ್ಟಿಚ್ ಮಾಡಿಸ್ಕೋಬೇಕು, ಸ್ಯಾರಿಗಳು ಎಷ್ಟೊಂದು ಸ್ಯಾರಿಗಳಿರುತ್ತೆ ನೋಡಿ, ಎಲ್ಲ ಬಿಸಾಕ್ಬಿಟ್ಟಿರ್ತೀರ ಹೆಣ್ಮಕ್ಳು ಏನಾದರೂ ಮನೇಲಿದ್ದರೆ. ಸೊ ಬಿಸಾಕಬೇಡಿ, ಈ ಥರ ಪ್ಲೈನ್ ಸ್ಯಾರೀಸು ಅಥವಾ ಯಾವುದೇ ಸ್ಯಾರಿ ಇರಲಿ ಕೊಟ್ಟರೆ ಅವರು ಹೊಸ ಹೊಸ ಡಿಸೈನ್ಗಳಲ್ಲಿ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಅವರೇ ಮಾಡಿ ಕೊಡೋವಂಥದ್ದು. ಅವರು ಆ್ಯಕ್ಚುಲಾಗಿ ಫ್ಯಾಷನ್ ಡಿಸೈನರ್ ಮಾಡ್ಕೊಂಡಿರೋ ಅಂಥದ್ದು. ಸೊ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಈ ಗೌನ್ನ ಸ್ಟಿಚ್ ಮಾಡೋಕ್ಕೆ 850 ಏನೋ ತೊಗೊಂಡ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಯಾರಿ ಎಲ್ಲ ಏನೂ ವೇಸ್ಟ್ ಆಗಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ಕೊಡಬೇಕು ಸ್ಟಿಚಿಂಗಿಗೆ. ನಂಬರ್ ಕೂಡ ಶೇರ್ ಮಾಡ್ತಾ ಇರ್ತೀನಿ, ಬೇಕಿದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ಹಲೋ ಸ್ನೇಹಿತರೆ, ಇವಾಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಶನಿವಾರ ಅಲ್ಲ, ಬೆಳಗ್ಗೆನೇ ಹೇಳಿದೆ ನಿಮಗೆ, ಬ್ಯಾಂಕ್ ಹತ್ರ ಹೋಗಿ ಬಂದೆ, ಸ್ವಲ್ಪ ಕೆಲಸ ಇತ್ತು. ಮತ್ತು ಅಲ್ಲೇ ಶ್ವೇತಾ ಅವರು ಯಾವಾಗ ಹೋದರೂ ಕಾಲ್ ಮಾಡ್ತಾ ಇರ್ತಾರೆ, ಶ್ವೇತಾ ಬಾ ಶ್ವೇತಾ ಬಾ ಶ್ವೇತಾ ಅಂತ. ಅಂದರೆ ಶ್ವೇತಾ ಅವ್ರ ಶಾಪ್ ಹತ್ರ. ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಇವಾಗ ಬಂದೆ. ಇವಾಗ ಅಡುಗೆ ಮಾಡಬೇಕು. ಸೊ ಟೊಮೊಟೊ ಗೊಜ್ಜು ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ನೆಂಚ್ಕೊಳಕ್ಕೆ ಏನಾರು ಮಾಡ್ಕೊಂಬಿಟ್ಟು ಅದ್ರ ಜೊತೆಗೆ ಇವತ್ತು ಕೆಲಸ ಶುರು ಮಾಡಬೇಕು. ಅನ್ಕೋತಾ ಇರ್ತೀರ ಏನು ಎಷ್ಟು ಕೆಲಸ ಮಾಡ್ತೀರಾ ಅಂತ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಪಿನ್ ಪಾಯಿಂಟು ಬಿಡ್ದಿರೋ ಥರ ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕು. ಸೊ ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಸೊ ಒಂದು ಏನು ಹೇಳಬೇಕು ಅಂತ, ರಶ್ಮಿ ಗೌಡ ಅಂತ ಒಬ್ರು ಕಮೆಂಟ್ ಮಾಡಿದರು. ಸೊ ಶ್ವೇತಾ ಅವರೇ, ನಿಮ್ಮ ಒಂದು ವಿಡಿಯೋಸ್ನ ನೋಡಿಕೊಂಡು ನಾನು ಕೌಶಿಕ್ ಸಿಲ್ಕಿಗೆ ಹೋಗಿದ್ದೆ. ಸೊ ನಿಮ್ಮ ವಿಡಿಯೋಸ್ ನೋಡ್ಕೊಂಬಂದೆ ಅಂತ ಹೇಳಿದೆ. ನನಗೆ ತುಂಬ ಡಿಸ್ಕೌಂಟ್ ಹಾಕ್ಕೊಟ್ರು ಸ್ಯಾರಿಗಳು, 7 ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ ಅಂತಂದರು. ಸೊ ಖುಷಿ ಆಯಿತು. ಏನಂತಂದರೆ ವಿಡಿಯೋಸ್ನ ನೋಡ್ಕೊಂಡು ಹೋಗ್ತೀರಲ್ವ, ಸೊ ನಾನು ಯಾವುದೇ ವಿಡಿಯೋನಲ್ಲಿ ಡಿಸ್ಕೌಂಟ್ ಇದೆ ಅದು ಇದು ಅಂತ ಹೇಳಲ್ಲ, ಬಟ್ ನಿಮ್ಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಅಲ್ಲ ಶಾಪ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಸ್ಯಾರಿಗಳೇನಿದೆ, ಮತ್ತು ಡಿಸ್ಕೌಂಟಲ್ಲಿ ಹಾಕ್ಕೊಡ್ತಾರಾ ಏನು ಎಲ್ಲನೂ ಕೂಡ ಆ ಶಾಪ್ಗೆ ಹೋಗಿ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಯಾವುದನ್ನು ವಿಡಿಯೋನಲ್ಲಿ ಹೇಳೋದಕ್ಕೆ ಹೋಗಿಲ್ಲ. ಸೊ ವಿಡಿಯೋಸ್ ನೋಡ್ಕೊಂಡು ಹೋದವ್ರಿಗೂ ಕೆಲವೊಂದು ಸಲ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ಅವರು, ಜಾಸ್ತಿ ಜಾಸ್ತಿ ಸ್ಯಾರಿಗಳನ್ನ ತೊಗೊಂಡಾಗ. ಸೊ ಖುಷಿ ಆಯಿತು ರಶ್ಮಿ ಗೌಡ ಅವರೇ ನಿಮ್ಮ ಒಂದು ಕಮೆಂಟ್ಗೆ. ಸೊ ಯಾರೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀರಾ ಕಮೆಂಟ್ ಹಾಕಿ. ಸೊ ಸುಮಾರಷ್ಟು ಕಡೆ ನಾನು ನಿಮಗೆ ತೋರಿಸ್ತಾ ಇರ್ತೀನಿ.
ಸ್ಯಾರಿ, ಡ್ರೆಸ್ಸು ಇದನ್ನೆಲ್ಲ ಎಲ್ಲೇ ಸಿಗುತ್ತೆ ಒಂದು ಬಜೆಟ್ನಲ್ಲಿ ಅಂತ ಕೂಡ ಸುಮಾರಷ್ಟು ಕಲೆಕ್ಷನ್ ಇದೆ. ಮೊನ್ನೆ ಅಮ್ಮಂಗೆ ಕೊಡ್ಸ್ಕೊಂಬಂದೆ. ಸೊ ವೀಡಿಯೋಸ್ನ ನಾನೇನು ತೊಗೊಳಕ್ಕಾಗಲಿಲ್ಲ, ಫ್ಯಾಮಿಲಿ ಫುಲ್ ಹೋಗಿದ್ರಿಂದ. ಅದಾದಮೇಲೆ ಇನ್ನು ನನ್ನ ಫ್ರೆಂಡ್ ಅನಿತಾ ಅವ್ರ ಹತ್ರ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನು ಡ್ರೆಸ್ ಬೇಕು ಅಂತಂದರೆ ಶ್ವೇತಾ ಅವ್ರ ಶಾಪ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ಸುಮಾರಷ್ಟು ಜನ ತಗೋತಾ ಇದ್ದೀರಾ. ಮತ್ತು ಶ್ವೇತಾ ಅವ್ರ ಶಾಪಲ್ಲಂತೂ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಎಲ್ಲ ಕೊರಿಯರು ವಿಡಿಯೋಸ್ ನೋಡ್ತಿದ್ದಂಗೆ ಎಲ್ಲರೂ ಬಾಚ್ ಹಾಕ್ಬಿಟ್ಟಿದ್ದಾರೆ. ಡ್ರೆಸ್ ಅಂತೂ ಒಂದು ಡ್ರೆಸ್ಗಳಿಲ್ಲ. ಅದೇ ಹೇಳ್ತಾ ಇದ್ರು ಶ್ವೇತಾ ಅವರು, ನೀವು ಬಂದ್ಬಿಟ್ರೆ ಸಾಕು ನಮ್ಮ ಶಾಪ್ಗೆ, ಲಕ್ಷ್ಮಿ ಬಂದಂಗೆ ಆಗ್ಬಿಡುತ್ತೆ ನಮ್ಮ ಶಾಪ್ಗೆ ಅಂತ ಹೇಳ್ತಾ ಇದ್ರು. ಸೊ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಒಂದು ಏನೋ ಪ್ರೀತಿ ಏನಿದೆ ನೋಡಿ, ಅದು ಎಲ್ಲದಕ್ಕಿಂತ ಹೆಚ್ಚು ಅಂತಾನೆ ಹೇಳ್ಬೋದು. Thank you so much ನನ್ನ ಮೇಲೆ ಯಾರೆಲ್ಲ ವಿಶ್ವಾಸ ಇಟ್ಟಿದ್ದೀರಾ ಅವರೆಲ್ರಿಗೂ ಕೂಡ. ಸೊ ಬನ್ನಿ ಇವಾಗ ಅಡುಗೆ ಮಾಡೋಣ. ಅಡುಗೆ ಮಾಡ್ತಾ ಮಾಡ್ತಾ ಕೆಲಸ ಶುರು ಮಾಡಬೇಕು. ಆದ್ರೆ ನೋಡಿ ಒಂದು ಕಾಲ್ ಬರ್ತಾ ಇದೆ ಇವಾಗ. ಏನು ಅಂತಂದ್ರೆ ರೋಹಿತ್ ಹೋದ್ಮೇಲೆ ಸ್ವಲ್ಪ ಬೇಜಾರು ಮಾಡ್ಕೊಂಡು, ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಬೇಜಾರು ಮಾಡ್ಕೊಂಡು ವೀಡಿಯೋಸ್ನ ಮಾಡ್ತಾ ಇಲ್ಲ, ಸುಮ್ಮನೆ ಸಪ್ಪಗಾಗ್ಬಿಟ್ಟಿದೆ. ಸೊ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಸುಮಾರಷ್ಟು ಜನ ಫೋನ್ ಮಾಡಿ, ಮಗ ಹೋಗಿದ್ದಾನೆ ಅಂತ ಬೇಜಾರು ಮಾಡ್ಕೊಂಡಿದ್ಯಾ, ಏನಿಲ್ಲ ಅಡ್ಜಸ್ಟ್ ಆಗುತ್ತೆ, ಸುಮ್ಮನೆ ಇರು, ಗೋಳಾಡ್ಬೇಡ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಾಲ್ ಮಾಡಿ ವಿಚಾರಿಸ್ತಾ ಇದ್ರು. ಇವಾಗ ಒಂದು ಫ್ರೆಂಡ್ ಒಂದು ಕಾಲ್ ಇದೆ, ಅದಾದ್ಮೇಲೆ ನಾನು ವಿಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಪ್ರತಿ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಸ್ಕ್ರೀನ್ಗಳನ್ನ ತೊಳೆಯೋಕ್ಕೆ ಅಂತ ಹಾಕಿದ್ ನೋಡಿ, ಪ್ರತಿ ಸಲ ತುಂತುರು ಮಳೆ. ಇವಾಗಲೂ ಅಷ್ಟೇ ನೋಡಿ, ನೆನ್ಕೊಂಡು ಬಂದೆ, ತಲೆ ಎಲ್ಲ ನೆಂದಿದೆ. ಇನ್ನು ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಸ್ಕ್ರೀನ್ದು ಇವತ್ತಿಗೆ ಮುಗೀತು. ಇನ್ನು ರೋಹಿತ್ ಸುಜಿತ್ಗೆ ಇವತ್ತು ಹಾಫ್ ಡೇ, ಇನ್ನು ಬಂದ್ರೆ ಅದೇನು ಕೆಲಸ ಮಾಡ್ಕೋತೀನೋ ಏನೋ ಗೊತ್ತಿಲ್ಲ. ಮಳೆ ಬರ್ತಾ ಇದೆ, ಕಿಟಕಿಗಳೆಲ್ಲ ಒರೆಸ್ಬೇಕು. ನೋಡೋಣ ಇವಾಗ ಏನ್ ಕೆಲಸ ಆಗುತ್ತೆ ಅದು ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಫಸ್ಟ್ ಊಟ ಮಾಡ್ಕೊಂಡ್ಬಿಡೋಣ. ಆಮೇಲೆ 1 2 ರೂಮ್ದು ಒಂದು ಬ್ಯಾಲೆನ್ಸ್ ಇದೆ ಕಿಟಕಿ. ಈ 3 ಕಿಟಕಿಗಳು ಒರೆಸಿದ್ರೆ ಕಿಟಕಿಗಳು ಕೂಡ ಡನ್, ಎಲ್ಲ ಕ್ಲೀನ್ ಆಯ್ತು. ಇನ್ನು ಕಿಚನ್ದು ಕೂಡ ಎಲ್ಲ ಡನ್, ಎಲ್ಲ ಕ್ಲೀನ್ ಆಯ್ತು. ಇನ್ನೊಂದು ಏನ್ ಕಿಚನ್ದು ಅಂದ್ರೆ ಈ ಚಿಮಣಿ ಒಂದು ಕ್ಲೀನ್ ಮಾಡಬೇಕು. ಸೊ ನಾಳೆ ನಾಡಿದ್ದು ಮಾಡ್ಕೊಳ್ಳೋಣ. ಗೋಲ್ಡ್ ಕೂಡ ಮಾಡಾಕ್ ಬಂದಿದ್ದೀನಿ ನಿನ್ನೆ. ಏನ್ ಮಾಡಾಕಿದೀನಿ ಏನು ಎತ್ತ ಎಲ್ಲ ವಿಡಿಯೋಸ್ನ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮ್ಗೇನೆ. ಮತ್ತೆ ಏನು ಅಂತ ಅಂದ್ರೆ ರೇಟ್ ಎಷ್ಟಿತ್ತು ಚಿನ್ನದ ರೇಟು ಅಂತಂದ್ರೆ ನಿನ್ನೆ 9020 ರೂಪಾಯಿ ಇತ್ತು. ಅಂದ್ರೆ ತುಂಬಾ ಕಡಿಮೆ ಏನಾಗಲ್ಲ ರೇಟು. ಬೆಳ್ಳಿ 110 ರೂಪಾಯಿ ಇದೆ. ಸೊ ಆಲ್ಮೋಸ್ಟ್ ಶ್ರಾವಣ ಮಾಸ ಶುರು ಆದ್ಮೇಲೆ ಮದುವೆ ಸಮಾರಂಭ ಅದು ಇದು ಎಲ್ಲ ಜಾಸ್ತಿ ಇರುತ್ತೆ ನೋಡಿ, ಹಂಗಾಗಿ ರೇಟ್ ಕೂಡ ಏನು ಕಡಿಮೆ ಆಗಲ್ಲ. ಸೊ ಒಂದಷ್ಟು ಸಣ್ಣ ಪುಟ್ಟ ತಗೋತೀನಿ. ವರಮಹಾಲಕ್ಷ್ಮಿ ಅಂತ ಬಂದಾಗ ಚೀಟಿ ಅಮೌಂಟಿಗೆ ಮೇಯ್ನ್ ಆಗಿ ಚೀಟಿ ಅಮೌಂಟ್ಗೆ ಏನ್ ಮಾಡಾಕಿದ್ದೀನಿ, ಸೊ ವೇಟ್ ಮಾಡ್ತಾರೆ, ಬಂದಾಗ ಖಂಡಿತ ಶೇರ್ ಮಾಡ್ತೀನಿ. ಬೇಜಾರು ಅಂದ್ರೆ ನಮ್ಮ ಮನೆ ರೋಡ್ ಇದೆ ನೋಡಿ, ಅಧ್ವಾನದ ರೋಡು. ಪುಣ್ಯಾತ್ಮರು ಈ ಏರಿಯಾ ಕೌನ್ಸಿಲರ್ ಅದ್ ಯಾವಾಗ ಈ ರೋಡನ್ನ ಸರಿ ಮಾಡಿಸ್ತಾರೋ, ಅದ್ ಯಾವಾಗ ಅವ್ರುಗಳಿಗೆ ಜ್ಞಾನೋದಯ ಆಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ನಮ್ದು ಹೆಂಗೋ ದಡ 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 ಅಂತ ಬರ್ಬೋದು, ಆದ್ರೆ ನಮ್ಮ ಮನೆಯವ್ರದ್ದು ತ್ರೀ ವೀಲು ಪಾಪ ಅವ್ರಿಗೆ ಹೋಗಕ್ಕಾಗಲ್ಲ. ನನಗ್ ಕೂಡ ಎಷ್ಟು ಹಿಂಸೆ ಆಗುತ್ತೆ ಗಾಡಿನಲ್ಲಿ ಬರ್ಬೇಕು ಅಂದ್ರೆ. ತಿಂಗ್ಳಿಗೊಂದ್ಸಲ ಸರ್ವಿಸಿಗೆ ಬಿಡ್ಬೇಕು ಗಾಡಿ, ಅಷ್ಟು ಚೆನ್ನಾಗ್ ಆಗ್ತಾ ಇದೆ ಗಾಡಿ ನಮ್ಮ ಮನೆಗಳಲ್ಲಂತೂ. ಇನ್ನು ರೋಹಿತ್ ಗಮನ ಎಲ್ಲ ಮನೆ ಕಡೆನೇ ಇದೆ. ಫೋನ್ ಮಾಡ್ದಾಗೆಲ್ಲ ಮಮ್ಮಿ ನಾನು ಬರ್ತೀನಿ ನಾನು ಬರ್ತೀನಿ ಸಂಡೆ ಅಂತ ಅಂತಿರ್ತಾನೆ. ಹಾಲೆಲ್ಲ ನಿನ್ನೆ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿದೀವಿ. ಎಷ್ಟು ಧೂಳಿತ್ತು ಅಂದ್ರೆ ಸ್ನೇಹಿತರೆ ನೋಡಿ, ಯಾವಾಗ್ಲೂ ನೀಟಾಗಿಟ್ಟಿರ್ತೀನಿ ನೀಟಾಗಿಟ್ಟಿರ್ತೀನಿ ಅಂತ ಅಂತ ಇರ್ತೀನಿ. ನಿನ್ನೆ ಸುರ್ದಿದ್ ಕಸ ನೋಡ್ಬಿಟ್ರೆ ನೀವು ಏನ್ ನೀಟಾಗಿಟ್ಟಿದ್ದೀರ ನೋಡಿ ಅಂತ ಅಂತಿದ್ರೇನೋ ನೀವು. ಏನ್ ಮಾಡ್ತಾರೆ ಅಂತಂದ್ರೆ ಕೈಗೆ ಏನೇನ್ ಸಿಕ್ಕುತ್ತೆ ಅದೆಲ್ಲ ಗಂಟ್ ಕಟ್ಟೋದು, ಟಿವಿ ಸ್ಟ್ಯಾಂಡಲ್ಲಿ ಎಸೆಯೋದು, ಗಂಟ್ ಕಟ್ಟೋದು, ಟಿವಿ ಸ್ಟ್ಯಾಂಡಲ್ಲಿ ಎಸೆಯೋದು. ನಮ್ಮ ಮನೆಯವ್ರು ತುಂಬಿರೋ ತಿಪ್ಪೆ ತೆಗೆಯೋ ಅಷ್ಟರಲ್ಲೇ ನನ್ಗೆ ನಿನ್ನೆ 3:30 ಆಗೋಯ್ತು ನನ್ ಮಧ್ಯಾಹ್ನ. ಇನ್ನೊಂದು ಏನ್ ಟಾಸ್ಕ್ ಅಂದ್ರೆ ಪೀರಿಯಡ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ತಿಂಗಳು 22ಗೆ ಪೀರಿಯಡ್ ಇದೆ. ಏನಾದ್ರು ಒಂಚೂರು ಟೆನ್ಷನ್ ತಗೊಂಡೆ ಅಂತ ಅಂದ್ರೆ 3 ದಿವಸ 4 ದಿವಸ ತೀರಾ ಟೆನ್ಷನ್ ತಗೊಂಡೆ ಅಂದ್ರೆ ಒಂದ್ ವಾರ ಕೂಡ ಒಂದೊಂದ್ಸಲ ಮುಂದೆ ಹೋಗ್ಬಿಡುತ್ತೆ. ಸೊ ಸದ್ಯಕ್ಕೆ ಟೆನ್ಷನ್ ಅಂತಂದ್ರೆ ಅದೊಂದೇ ಇರೋದು. ಕೆಲ್ಸ ಎಷ್ಟಿದ್ರು ಮಾಡ್ಕೊಬಿಡ್ತೀನಿ. ಸೊ ಪೀರಿಯಡ್ ಸಮಸ್ಯೆ ಸುಮಾರು ಜನ ಹೇಳ್ತಾ ಇರ್ತೀರಾ, ಅಕ್ಕ ಪೀರಿಯಡ್ ಇದೆ ಏನ್ ಮಾಡೋದು ಅಂತ. ಸೊ ನೆಕ್ಸ್ಟ್ ವೀಕ್ ಮಾಡ್ಬೇಕಾಗತ್ತೆ. ನಾನು ಯಾವತ್ತೂ ಇಷ್ಟು ದಿನದಲ್ಲಿ ನೆಕ್ಸ್ಟ್ ವೀಕ್ ಮಾಡಿಲ್ಲ. ನೋಡೋಣ ತಾಯಿಯ ಆಶೀರ್ವಾದ ಹೇಗಿದೆ ಅಂತ. ಇನ್ನೊಂದೇನು ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು ಮಾಡ್ಬೇಕು ಅಂತ ಕೇಳ್ತಾ ಇದ್ರಿ. ತಾರೀಕ 8ನೇ ತಾರೀಕ ಅಂತ. ಸೊ 8ನೇ ತಾರೀಕಿಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದು. ಶ್ರಾವಣ ಮಾಸದ 2ನೇ ವಾರದಲ್ಲಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಸೊ ಪೂಜಾ ಸಿದ್ಧತೆಗಳೆಲ್ಲ ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಏನಾದ್ರೂ ಅದ್ರ ಬಗ್ಗೆ ವಿಡಿಯೋಸ್ ಬೇಕು, ಹಬ್ಬದ ಬಗ್ಗೆ ಹೇಗೆಲ್ಲ ಹಬ್ಬಕ್ಕೆ ಜೋಡಿಸ್ಕೋಬೇಕು, ಏನೇನೆಲ್ಲ ಇಟ್ಕೋಬೇಕು, ಈ ಥರದ್ದೆಲ್ಲ ಏನಾದ್ರೂ ವಿಡಿಯೋಸ್ ಬೇಕಾದ್ರೆ ಖಂಡಿತ ಕಮೆಂಟ್ ಮಾಡಿ, ಅದ್ರದ್ದೊಂದು ವಿಡಿಯೋಸ್ನ ಮಾಡ್ತೀನಿ. ಅದ್ರ ಜೊತೆಗೆ ನೋಡೋಣ, ಈ ಸಲ ಅಷ್ಟೊಂದು ಪ್ಲಾನ್ ಇಲ್ಲ ಹೇಗೆಲ್ಲ ಮಾಡ್ಕೋಬೇಕು ಏನು ಅಂತ. ಸಿಂಪಲಾಗಿ ಪೂಜಾ ರೂಮಲ್ಲಿ ಇಟ್ಬಿಡೋಣ ಅಂತ ಒಂದ್ಸಲ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಯಾವ್ಯಾವ ಥರ ಎಲ್ಲ ಮಾಡ್ತೀನಿ ಏನು, ವೆಯ್ಟ್ ಮಾಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಹೆಸರು ಕಾಳನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಬೇಯಿಸ್ಬಿಟ್ರೆ ಉಪ್ಪು ಹಾಕಿ ಸಿಪ್ಪೆ ಬಿಡಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡಿ ಬೇಯಕ್ಕೆ ಹಾಕೋದು. ನಿಜವಾಗ್ಲೂ ನಮ್ಮ ಮನೇಲಿ ನಾನ್ ವೆಜ್ ಸ್ಟಾಪ್ ಮಾಡಿಬಿಟ್ಟು ನಂಗೆ ಪ್ರತಿದಿನ ಏನಪ್ಪ ಮಾಡೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಪ್ರತಿ ವಾರ ನಮಗೆ ವಾರಕ್ಕೆ ಒಂದು ದಿವಸ 2 ದಿವಸ ನಾನ್ ವೆಜ್ ಮಾಡ್ತಾ ಇದ್ವಿ. ಇವಾಗ ಡೈಲಿ ವೆಜ್ಜೇ ಮಾಡಬೇಕು ಅಂದ್ರೆ ಏನು ಮಾಡಬೇಕು, ಅಟ್ಲೀಸ್ಟ್ ಮೊಟ್ಟೆ ಕೂಡ ಬಾಯ್ಲ್ ಮಾಡಂಗಿಲ್ಲ. ಏನು ಮಾಡಬೇಕು ಅಂತಾನೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ನೋಡಿ, ಇದು ಪುಟಾಣಿ ಕುಕ್ಕರು, ಇದಕ್ಕೆ ಹಾಕಿ ಬೇಯಿಸ್ಬಿಡ್ತೀನಿ. ಪುಟ್ಟದಂದ್ರೆ ಪುಟ್ಟ ಕುಕ್ಕರ್ ಇದು. ನಾನು ಸುಜಿತ್ಗೆ ರೈಸ್ ಮಾಡೋಕ್ಕೆ ಅಂತ ತಗೊಂಡಿದ್ದಂಥ ಕುಕ್ಕರ್ ಇದು.
ಕೆಲವೊಂದು ಬಟ್ಟೆಗಳು, ಕೆಲವೊಂದು ವಸ್ತುಗಳನ್ನೆಲ್ಲ ಮಕ್ಳ ನೆನಪಿಗೋಸ್ಕರ ಒಂದಷ್ಟು ಹಾಗೆ ಇಟ್ಕೊಂಡಿರ್ತೀನಿ. ಸುಜಿತ್ತು ಅಷ್ಟೇ, ರೋಹಿತ್ತು ಅಷ್ಟೇ.
ಸೊ ಕುಶಂದೆಲ್ಲ ವಾಶ್ ಮಾಡಿದ್ದಾಯಿತು ಬಟ್ಟೆ, ಅದನ್ನು ಎತ್ಕೊಂಬಂದಿದ್ದೀನಿ, ಹಾಕ್ಬೇಕು ಇವಾಗ. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.